ವಿಭಕ್ತಿ ಪ್ರತ್ಯಯಗಳಿಗೆ ಉದಾಹರಣೆಗಳು. ನಾಮಪದಗಳನ್ನು ಸೃಷ್ಟಿ ಮಾಡುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳು ಎನ್ನುವರು. ಪ್ರಥಮ vibhakti pratyay ಉ. ಉದಾಹರಣೆ: ಮಗು ಮಲಗಿತು. ಹುಡುಗನು ಪಾಠ ಓದುತ್ತಾನೆ. ರಾಮನು ಕಾಡಿಗೆ ಹೋದನು. ಮಗು ಹಾಲನ್ನು ಕುಡಿಯಿತು. ಹುಡುಗನಿಂದ ಪುಸ್ತಕವೂ ಓದಲ್ಪಟ್ಟಿತು. ದ್ವಿತೀಯ vibhakti pratyay ಅನ್ನು. ಉದಾಹರಣೆಗೆ, ಭೀಮನು 4 ಮೈಲಿಗಳನ್ನು ಓಡಿದನು. ಭಿಕ್ಷುಕ ಹಣವನ್ನು ಬೇಡಿದನು. ವಿದ್ಯಾರ್ಥಿಗಳು ಶಾಲೆಯನ್ನು ಕಟ್ಟಿದರು. ಹುಡುಗ ಪುಸ್ತಕವನ್ನು ಓದಿದನು. ಹುಡುಗ ಮರವನ್ನು ಹತ್ತಿದ. ತೃತೀಯ vibhakti pratyay ಇಂದ. ಉದಾಹರಣೆಗೆ, ಮಚ್ಚಿನಿಂದ ಕೊಂಬೆಯನ್ನು ಕಡಿದನು. ಹುಡುಗ ಕಲ್ಲಿನಿಂದ ಹೊಡೆದ. ಹೊಗೆಯಿಂದ ಬೆಂಕಿಯನ್ನು ತಿಳಿದನು. ಲೇಖನಿಯಿಂದ ಅಕ್ಷರಗಳನ್ನು ಬರೆದನು. ದುಡಿಮೆಯಿಂದ ಹಣ ಸಿಗುವುದು. ಚತುರ್ಥಿ vibhakti pratyay ಗೆ, ಇಗೆ, ಖೆ, ಆಖೆ. ಉದಾಹರಣೆ: ಹುಡುಗರಿಗೆ ತಿಂಡಿಯನ್ನು ಹಂಚಿದರು. ಈ ಬಂಗಾರವು ಬಳೆಗೆ ಬೇಕು. ಆಗುವುದೆಲ್ಲ ಒಳ್ಳೆಯದಕ್ಕೆ. ತಾಯಿಯು ಮಗುವಿಗೆ ತಿಂಡಿಯನ್ನು ತಿನ್ನಿಸಿದಳು. ಹುಡುಗ ತಂಗಿಗೆ ಹಣ್ಣು ಕೊಟ್ಟ. ಪಂಚಮಿ vibhakti pratyay ದೆಸೆಯಿಂದ. ಉದಾಹರಣೆಗೆ, ಮರದ ದೆಸೆಯಿಂದ ಕಾಯಿ ಉದುರಿತು. ಬೆಂಕಿಯ ದೆಸೆಯಿಂದ ಹೊಗೆ ಹೊರಟಿತು. ಕಳ್ಳರ ದೆಸೆಯಿಂದ ಹೆದರಿಕೆ. ಸೀತೆಗೆ ರಾಮನ ದೆಸೆಯಿಂದ ನೋವಾಯಿತು. ಹುಡುಗನ ದೆಸೆಯಿಂದ ಹಣ್ಣು ಬಿದ್ದಿತು.
ಷಷ್ಠಿ ವಿಭಕ್ತಿ ಪ್ರತ್ಯಯ ಅ. ಉದಾಹರಣೆಗೆ ಕೈಯ ಬೆರಳು, ತೇರಿನ ಕಳಸ, ಊರಿನ ದಾರಿ, ಹುಡುಗನ ತಂಗಿ ಅವಳು, ರಾಮನ ತಮ್ಮ ಲಕ್ಷ್ಮಣ. ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ. ಉದಾಹರಣೆಗೆ ಶಾಲೆಯಲ್ಲಿ ಮಕ್ಕಳು ಇದ್ದಾರೆ. ಊರುಗಳಲ್ಲಿ ನಮ್ಮೂರೇ ಚಂದ. ಕೆಲಸದಲ್ಲಿ ಚತುರ. ಹುಡುಗನ ಕೈಯಲ್ಲಿ ಹಣ್ಣು ಇದೆ. ಹುಡುಗನಲ್ಲಿ ಒಳ್ಳೆಯ ಗುಣವಿದೆ.